ಎಲ್ಲರಿಗೂ ನಮಸ್ಕಾರ. ಸವಿ ಕಥೆಗೆ ಸ್ವಾಗತ. ಇವತ್ತಿನ ಕಥೆಯ ಹೆಸರು ನಿದ್ದೆಗೆಡಿಸಿದ ಉಡುಗೊರೆ. ಒಂದು ಊರಿನಲ್ಲಿ ಗೋಕುಲದಾಸ ಮತ್ತು ಧರ್ಮದಾಸ ಅನ್ನುವಂಥ ಇಬ್ಬರು ಗೆಳೆಯರಿದ್ದರು. ಗೋಕುಲದಾಸ ಬಡವನಾಗಿದ್ದ, ಕುರಿ ಕಾಯುವವನು ಬಡವನಾಗಿದ್ದ. ಆದರೆ ಧರ್ಮದಾಸ ಸಿರಿವಂತ ಜಮೀನ್ದಾರನಾಗಿದ್ದ. ಗೋಕುಲದಾಸನು ಒಂದು ಸಣ್ಣ ಗುಡಿಸಲಿನಲ್ಲಿ ವಾಸ ಮಾಡ್ತಾ ಇದ್ದನು. ಆದರೂ ಅವನು ತುಂಬ ಸುಖವಾಗಿದ್ದನು. ಅವನ ಮನೆಯಲ್ಲಿ ಕೆಲವೇ ಕೆಲವು ಅಗತ್ಯವಾದ ಸಾಮಾನುಗಳಿದ್ವು. ಹಾಗಾಗಿ ಅವನು ಯಾವಾಗಲೂ ಮನೆ ಕಿಟಕಿ ಬಾಗಿಲುಗಳನ್ನು ಹಾಕುತ್ತಲೇ ಇರಲಿಲ್ಲ. ರಾತ್ರಿ ಹೊತ್ತು ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ನು. ಆದರೆ ಧರ್ಮದಾಸ ಸುಂದರವಾದ ದೊಡ್ಡ ಬಂಗಲೆಯಲ್ಲಿ ವಾಸ ಮಾಡ್ತಿದ್ದನು. ಆದರೂ ಅವನು ಸುಖವಾಗಿರಲಿಲ್ಲ. ಅವನ ಬಳಿ ತುಂಬ ಸಂಪತ್ತಿತ್ತು. ಒಡವೆ, ಹಣ, ಬೆಲೆ ಬಾಳುವ ಸಾಮಾನುಗಳು ಎಲ್ಲ ಇದ್ವು. ಕಳ್ಳರು ತನ್ನ ಮನೆಗೆ ನುಗ್ಗಿ ಎಲ್ಲ ಸಂಪತ್ತನ್ನು ಕದ್ಕೊಂಡು ಹೋದರೆ ಏನು ಗತಿ ಅಂತ ಅವನು ಯಾವಾಗಲೂ ಚಿಂತೆ ಮಾಡ್ತಾ ಇದ್ದ. ಸಂಪತ್ತನ್ನು ಜೋಪಾನವಾಗಿ ಕಾಪಾಡುವುದ್ರ ಬಗ್ಗೆಯೇ ಧರ್ಮದಾಸ ಚಿಂತಿಸುತ್ತಾ ಚಿಂತಿಸುತ್ತಾ ರಾತ್ರಿ ಹೊತ್ತು ಮನೆಯ ಕಿಟಕಿ ಬಾಗಿಲುಗಳನ್ನು ಮುಚ್ಚಿ ಮಲಗ್ತಾ ಇದ್ದ. ಇಷ್ಟೆಲ್ಲ ಮಾಡಿದರೂ ಅವನಿಗೆ ನೆಮ್ಮದಿಯಿಂದ ನಿದ್ದೆ ಮಾಡೋಕ್ಕಾಗ್ತಿರ್ಲಿಲ್ಲ. ಒಂದಿನ ಧರ್ಮದಾಸ ಗೋಕುಲದಾಸನನ್ನ ಮನೆ ಕರೆದು ಒಂದು ಪೆಟ್ಟಿಗೆ ತುಂಬ ಹಣವನ್ನು ಗೋಕುಲದಾಸನಿಗೆ ಉಡುಗೊರೆಯಾಗಿ ಕೊಟ್ಟ. ನಾನು ಸಿರಿವಂತ ಗೋಕುಲದಾಸ, ನೀನು ಬಡತನದಲ್ಲಿಯೇ ಜೀವನ ಮಾಡ್ತಿದ್ದೀಯ, ಜೀವನದಲ್ಲಿ ತುಂಬ ಕಷ್ಟ ಪಡ್ತಿದ್ದೀಯ. ಅದನ್ನು ನಾನು ನೋಡ್ಲಾರೆ ಗೋಕುಲದಾಸ. ತಗೋ ಈ ಹಣವನ್ನು ತಗೋ, ಉತ್ತಮವಾದ ಜೀವನ ನಡೆಸು, ಹೋಗು ಅಂತ ಹೇಳಿ ಗೋಕುಲದಾಸನಿಗೆ ಧರ್ಮದಾಸ ದೊಡ್ಡ ಪೆಟ್ಟಿಗೆ ತುಂಬ ಹಣವನ್ನು ಉಡುಗೊರೆಯಾಗಿ ಕೊಟ್ಟ. ಹಣವನ್ನು ಕಂಡು ಗೋಕುಲದಾಸನಿಗೆ ಸಂತೋಷವಾಯಿತು. ಅಷ್ಟು ಹಣವನ್ನು ಅವನು ಈವರೆಗೆ ನೋಡಿಯೇ ಇರಲಿಲ್ಲ.
ಆ ಹಣವನ್ನು ಹೇಗೆ ಉಪಯೋಗಿಸ್ಬೇಕು, ಏನು ಮಾಡಲಿ, ಇದು ಮಾಡ್ಲಾ ಇದು ಮಾಡ್ಲಾ, ಅಯ್ಯೋ ಈ ಹಣನ ಹೇಗಪ್ಪ ಖರ್ಚು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಯೋಚನೆ ಮಾಡ್ತಾ ಅವನು ದಿನವಿಡೀ ಕಳೆದ. ಆ ದಿನ ಅವನು ಏನು ಕೆಲಸವನ್ನು ಮಾಡಲೇ ಇಲ್ಲ. ರಾತ್ರಿ ಆಗ್ತಿದ್ದಂತೆ ಅವನಿಗೆ ಭಯವಾಗಕ್ಕೆ ಶುರುವಾಯಿತು. ಅದಕ್ಕೋಸ್ಕರ ಅವನು ಗುಡಿಸಲಿನ ಕಿಟಕಿ ಬಾಗಿಲುಗಳನ್ನು ಮುಚ್ಚಿ ಮಲಗದ. ಆದರೂ ಸಮಾಧಾನ ಆಗಲಿಲ್ಲ. ಕಳ್ಳರು ಬಂದು ಹಣನ ಕದ್ಕೊಂಡು ಹೋದ್ರೆ ಅಯ್ಯಯ್ಯೋ ಅಂತ ಅವನು ಚಿಂತೆ ಮಾಡಕ್ಕೆ ಶುರು ಮಾಡ್ದ. ಚಿಂತೆ ಮಾಡ್ತಾ ಮಾಡ್ತಾ ಅವನಿಗೆ ಮಲಗಿದ್ರು ಎದ್ರು ಕೂತ್ರು ಸಮಾಧಾನನೂ ಆಗಲಿಲ್ಲ, ನಿದ್ದೆನೂ ಬರಲಿಲ್ಲ. ರಾತ್ರಿಯೆಲ್ಲ ನಿದ್ದೆ ಇಲ್ಲದೆ ಕಳೆದ. ಮರುದಿನ ಬೆಳಗ್ಗೆ ಗೋಕುಲ್ದಾಸ ಒಂದು ನಿರ್ಧಾರಕ್ಕೆ ಬಂದ. ಹಾ, ಈ ಹಣದ ಪೆಟ್ಟಿಗೆಯನ್ನು ನಾನು ಇಟ್ಕೊಳ್ಳೋದು ಒಳ್ಳೇದಲ್ಲ, ಇದನ್ನ ಮರಳಿ ಧರ್ಮದಾಸನಿಗೆ ಕೊಟ್ಬಿಡೋಣ ಅಂತ ಹೇಳಿ, ಗೆಳೆಯ ಧರ್ಮದಾಸ, ಇಲ್ಲಿ ಕೇಳು, ನಾನು ಬಡವನಿರಬಹುದು, ಆದರೆ ನಾನು ಯಾವಾಗಲೂ ಸಂತೋಷದಿಂದ ಇರ್ತೇನೆ. ನಿನ್ನ ಹಣವು ನನ್ನ ಸುಖ ಸಂತೋಷಗಳನ್ನು ದೂರ ಮಾಡ್ತು, ನನಗೆ ನಿದ್ದೆ ಇಲ್ಲದ ಹಾಗೆ ಮಾಡ್ತು. ಆದುದರಿಂದ ಇದನ್ನು ಹಿಡಿಯಪ್ಪ, ನನ್ನ ನಿದ್ದೆ ಕೆಡಿಸಿದ ಈ ಹಣ ನನಗೆ ಬೇಡವೇ ಬೇಡ. ನಾನು ಮೊದಲಿನ ಹಾಗೆ ಸಂತೋಷದಿಂದ ಇರೋಕ್ಕೆ ಇಷ್ಟಪಡ್ತೇನೆ, ಹಾಗಾಗಿ ಇದನ್ನು ಬೇಡ ತಗೋ ಅಂತ ಗೋಕುಲದಾಸ ಧರ್ಮದಾಸನಿಗೆ ಆ ಹಣದ ಪೆಟ್ಟಿಗೆಯನ್ನು ಕೊಟ್ಟು ಈಗ ನೆಮ್ಮದಿಯಿಂದ ಮನೆ ಕಡೆ ಹೊರಟ. ಹೊರಟಿದ್ದೇ ತನ್ನ ಮುಚ್ಚಿದ ಮನೆಯ ಕಿಟಕಿ ಬಾಗಿಲುಗಳನ್ನು ತೆರೆದು ಹಾಯಾಗಿ ಹೊರಗಡೆ ಬರ್ತಿದ್ದಂಥ ತಂಪು ಗಾಳಿಗೆ ಮೈ ಒಡ್ಡಿ ಸುಖವಾಗಿ ನಿದ್ದೆ ಮಾಡ್ದ. ಇದರ ನೀತಿ ಏನು ಅಂದರೆ, ಹಣದಿಂದ ಸಂತೋಷವನ್ನು ಕೊಳ್ಳಲು ಸಾಧ್ಯವಿಲ್ಲ. ಹಣ ಇರಲಿ ಇಲ್ಲದೆ ಇರಲಿ, ನಮ್ಮ ಸಂತೋಷ ಅನ್ನುವಂಥದ್ದು ನಮ್ಮ ಹೃದಯದೊಳಗಡೆ, ನಮ್ಮ ಮನಸ್ಸಿನೊಳಗಡೆ ಇದೆ. ಹಾಗಾಗಿ ಸುಖ, ಸಂತೋಷ, ನೆಮ್ಮದಿಯನ್ನು ಹಣದಿಂದ ಮಾತ್ರ ಅಲ್ಲ, ಯಾವುದೇ ವಸ್ತುವಿನಿಂದ ಅಳೆಯೋದಕ್ಕೆ ಸಾಧ್ಯ ಇಲ್ಲ.
ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.